ನೀವು ಬಳಸುವ ಕಾರ್, ಬೈಕ್, ದೊಡ್ಡ ದೊಡ್ಡ ಟ್ರಕ್ಗಳಿಗೆ ಹಾಕಿರುವ IND plate ಇದರ ಸಂಪೂರ್ಣ ಅರ್ಥವೇನು? IND International Registration Code for India. ಹೌದು, ಜಗತ್ತಿನಲ್ಲಿ ಪ್ರತಿಯೊಂದು ದೇಶಕ್ಕೆ ತನ್ನದೇ ಆದ ವೆಹಿಕಲ್ ರಿಜಿಸ್ಟ್ರೇಷನ್ ಕೋಡ್ ಇದ್ದೇ ಇರುತ್ತೆ. ಅದು ನಿಮಗೂ ಗೊತ್ತು. ಅದೇ ರೀತಿ ನಮ್ಮ ದೇಶಕ್ಕೆ ಇಂಟರ್ನ್ಯಾಷನಲ್ ರಿಜಿಸ್ಟ್ರೇಷನ್ ಕೋಡ್ IND ಅಂತ ಇದೆ. ಅದನ್ನು ಸೂಚಿಸಲು ಈ ಒಂದು ಪ್ಲೇಟ್ನಲ್ಲಿ IND ಅಂತ ಎಲ್ಲ ನಂಬರ್ ಪ್ಲೇಟ್ನಲ್ಲಿ ಹಾಕಿರುತ್ತಾರೆ. HSRP ಇದರ ಸಂಪೂರ್ಣ ಅರ್ಥವೇನು? High Security Registration Plate. State and district code where vehicle registered. ನಿಮಗೆ ಗೊತ್ತಿರೋ ಹಾಗೆ ಪ್ರತಿಯೊಂದು ನಂಬರ್ ಪ್ಲೇಟ್ ನಲ್ಲಿ ನೀವು ನೋಡಬಹುದು, ಪ್ರತಿಯೊಂದು ನಂಬರ್ ಪ್ಲೇಟ್ನಲ್ಲಿ ಇರುವಂತೆ HSRP ಪ್ಲೇಟ್ನಲ್ಲಿಯೂ ಸಹ ವೆಹಿಕಲ್ ರಿಜಿಸ್ಟರ್ ಆಗಿರೋ ಜಿಲ್ಲೆ ಮತ್ತು ರಾಜ್ಯ ಕೋಡ್ ಸಹ ಇರುತ್ತೆ. ಈ ಒಂದು IND ಪ್ಲೇಟ್ನಲ್ಲಿಯೂ ಸಹ ನೀವು ಗಮನಿಸಬಹುದು, ಅಶೋಕ ಚಕ್ರವನ್ನು ಸಹ ಕೊಟ್ಟಿರ್ತಾರೆ. ಈ ಒಂದು ಅಶೋಕ ಚಕ್ರವು 20 mm ಅಗಲ, 20 mm ಉದ್ದ ಇರುತ್ತೆ. ಈ ಒಂದು ಅಶೋಕ ಚಕ್ರವು ನಂಬರ್ ಪ್ಲೇಟ್ ರೈಟ್ ಸೈಡ್ ನಲ್ಲಿಯೂ ಸಹ ಇರುತ್ತೆ. ಈ ಅಶೋಕ ಚಕ್ರದ ಚಿಹ್ನೆಯನ್ನು ತುಂಬಾನೇ ಹೈ ಟೆಂಪರೇಚರ್ ಇಂದ ಈ ಒಂದು ಅಶೋಕ ಚಕ್ರವನ್ನು ಪ್ರಿಂಟ್ ಅಥವಾ ಸ್ಟಾಂಪ್ ಮಾಡಿರ್ತಾರೆ. ಹಾಗೂ ಇದನ್ನು ಅಷ್ಟು ಸುಲಭದಿಂದ ಸ್ಕ್ರಾಚ್ ಮಾಡಲು ಸಾಧ್ಯವಿಲ್ಲ. ಸುಪೀರಿಯರ್ ಗ್ರೇಡ್ ರಿಫ್ಲೆಕ್ಟಿವ್ ಶೀಟ್ ಅಂದರೆ ಈ ಒಂದು ಪ್ಲೇಟ್ನ ಹೈ ಗ್ರೇಡ್ ಅಲ್ಯೂಮಿನಿಯಂ ಮೆಟೀರಿಯಲ್ನಿಂದ ತಯಾರಿಸುತ್ತಾರೆ. ಹಾಗೂ ಇದರ ಗುಣ ಏನೆಂದರೆ ಇದು ರಾತ್ರಿಯ ಸಮಯದಲ್ಲಿ ರಿಫ್ಲೆಕ್ಟಿವ್ ಆಗುತ್ತೆ ಮತ್ತು 200 ಮೀಟರ್ಗಳವರೆಗೆ ಸರಳವಾಗಿ ಈ ಒಂದು ಪ್ಲೇಟ್ ವಿಸಿಬಲ್ ಆಗಿ ಕಾಣಿಸುತ್ತೆ. ಹಾಗೂ ಡಿಜಿಟಲ್ ನಂಬರ್ ಪ್ಲೇಟ್ ಅಂತ ಸಹ ಹೇಳಬಹುದು ಮತ್ತು ಇದನ್ನು ರಿಫ್ಲೆಕ್ಟಿವ್ ಪ್ಲೇಟ್ ಅಂತ ಸಹ ಹೇಳಬಹುದು. Laser etched alpha numeric code ಅಂದರೆ IND ಅಂತ ಏನಿದೆ ಅದರ ಕೆಳಗಡೆ ಅಥವಾ ಪಕ್ಕದಲ್ಲಿಯೂ ಸಹ ನೀವು ಗಮನಿಸಬಹುದು. ಆ ಪ್ಲೇಟ್ನ ಕೋಡ್ನ ವಿಶೇಷ ಏನೆಂದರೆ ವಾಹನದ ಮಾಲೀಕನ ಸಂಪೂರ್ಣ ಮಾಹಿತಿ ಈ ಒಂದು ಕೋಡ್ನಲ್ಲಿ ಇರುತ್ತೆ. ಹಾಗೂ ಸುರಕ್ಷತಾ ಸರ್ವರ್ನಲ್ಲಿಯೂ ಸಹ ಸಂಗ್ರಹಿಸಲು ಡೀಟೇಲ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಡಾಟಾ ಬೇಸ್ನಲ್ಲಿ ಲಿಂಕ್ ಮಾಡಲು ಇದೊಂದು ನಂಬರ್ನ ಉಪಯೋಗಿಸುತ್ತಾರೆ. ಮುಖ್ಯವಾಗಿ ಈ ಕೋಡ್ನಿಂದ ಏನು ಗೊತ್ತಾಗುತ್ತೆ? ಈ ಒಂದು ನಂಬರಿಂದ ಸಂಪೂರ್ಣವಾಗಿ ಮಾಹಿತಿ ತಿಳಿಯುತ್ತೆ. ಯಾವ ರಾಜ್ಯ, ಯಾವ RTO, ಆ ವಾಹನದ ಮಾಲೀಕ ಯಾರು, ಮಾಲೀಕನ ವಿಳಾಸ ಎಲ್ಲವೂ ತಿಳಿಯುತ್ತೆ.